Sirunde Raghu ಅವರು ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ.
ಇವತ್ತು ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ. ಜನಗಳ ಮಧ್ಯೆ ಕೂತ್ ನೋಡುವಂಥದ್ದು, ಜನಗಳ ಮುಂದೆ ಆ್ಯಕ್ಟ್ ಮಾಡುವಂಥದ್ದೇ ಬೇರೆ ಇರುತ್ತೆ.
ಹೌದು ಸರ್.
ಇವತ್ತಿನ ರೆಸ್ಪಾನ್ಸ್ ಏನು ಅನ್ನಿಸ್ತು ನಿಮಗೆ?
ನಮಗೆ ಈ ಸಿನಿಮಾನ ಮಾಡಿದಾಗ ತುಂಬ ಎಂಜಾಯ್ ಮಾಡ್ಕೊಂಡು ಸಿನಿಮಾ ಮಾಡಿದ್ವಿ. ಸೊ ಥಿಯೇಟ್ರಲ್ಲೂ ಅಷ್ಟೇ ಎಂಜಾಯ್ ಮಾಡಿದ್ದಾರೆ ಜನ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಕಾಮಿಡಿ ಜೊತೆಗೆ ಮಜಾ ಇದೆ. ಎಲ್ಲೂ ಫೈಟು ಆಗಲಿ ಮತ್ತೊಂದೆಲ್ಲ ಏನು ಮಾಡಿಲ್ಲ, ಬರೀ ಕಾಮಿಡಿ ಕಾಮಿಡಿಯಾಗೆ ಹೋಗಿದೆ. ಸೊ ಸುಷ್ಮಾ ಜಗಪ್ಪ ನಾನು ಒಳ್ಳೆ ಕಾಂಬಿನೇಷನ್ ಅಂತೇಳಿ ಮಾಡಿಸಿದ್ದು. ಸೊ ಬಾವ ಬಾಮೈದ ಕ್ಯಾರೆಕ್ಟ್ರು ಆಲ್ಮೋಸ್ಟ್ ಅಲ್ಲಿ ಕಿರುತೆರೆಯಲ್ಲಿ ಮಿಂಚಿದೆ ಬಾಮೈದ ಕ್ಯಾರೆಕ್ಟ್ರು. ಸೊ ಇದರಲ್ಲೂ ಕೂಡ ಬಾಮೈದನಾಗಿ ಮಿಂಚಿದ್ದೀನಿ. ಸೊ ಇವತ್ತು ರೆಸ್ಪಾನ್ಸು ಓಕೆ, ನೋಡೋಣ ಶನಿವಾರ ಭಾನುವಾರ ಯಾವ ಥರ ಇನ್ನೂ ರೆಸ್ಪಾನ್ಸ್ ಬರುತ್ತೆ ಅಂತ. ಸೊ ಮಿಕ್ಕಿದ್ದು ಜನ ಹೇಳಬೇಕು. ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಇಷ್ಟಪಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಹರಸಿ ಆಶೀರ್ವದಿಸಿ. ಇದು ನನ್ನ ಆಲ್ಮೋಸ್ಟ್ ಅಲ್ಲಿ 2 ವರ್ಷದ ಆಯಿತು, 1.5 ವರ್ಷ 2 ವರ್ಷ ಆಯ್ತಾ ಬಂತು. ಗೊತ್ತಿಲ್ಲ ಹೇಗಾಗತ್ತೆ ಏನು ಅಂತ ಮುಂದೆ ಜನಗಳು ತಿಳಿಸ್ತಾರೆ.
ಸರ್, ಈಗ ಮತ್ತೊಂದು ಪ್ರಶ್ನೆ ಏನು ಅಂತಂದ್ರೆ ಸಿನಿಮಾ ಬಗ್ಗೆ, ಇಲ್ಲಿ ನೋಡ್ತಾ ಇರುವಂಥ ರಘುನೇ ಬೇರೆ, ಸಿನಿಮಾದಲ್ಲಿ ನೋಡುವಂಥ ಸೆಕೆಂಡ್ ಹಾಫ್ ಅಲ್ಲಿ ಇರೋ ರಘುನೇ ಬೇರೆ.
ಹೌದು.
ಇಲ್ಲಿ ಬಂದಂತ ಜನ ನಿಮ್ಮ ಎರಡನೇ ವೇಷ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದು ಆ್ಯಕ್ಚುಲಿ ನೋಡಿ, ನಾವು ಕಲಾವಿದರು ಎಲ್ಲ ಕ್ಯಾರೆಕ್ಟರ್ಗಳನ್ನು ಮಾಡಬೇಕು. ನಾವು ಈ ಸಿನಿಮಾದಲ್ಲ, ನೀವು ನೋಡಿರ್ಬೋದು ಕಾಮಿಡಿ ಕಿಲಾಡಿಯಲ್ಲೂ ತುಂಬ ಲೇಡಿ ಗೆಟಪ್ ಹಾಕಿದ್ದೀನಿ.
ಹೌದು ಹೌದು ಹೌದು.
ಜೊತೆಗೆ ಪಾರು ಸೀರಿಯಲ್ ಮಾಡ್ಬೇಕಾದ್ರೆ ಅಜ್ಜಿ ಕ್ಯಾರೆಕ್ಟರ್ ಮಾಡಿರೋದ್ರಿಂದ ಸೊ ಲೇಡಿ ಗೆಟಪ್ ಚೆನ್ನಾಗಿ ಸೂಟ್ ಆಗ್ಬಿಡುತ್ತೆ ನನಗೆ, ಚೆನ್ನಾಗಿ ಕಾಣ್ತೀನಿ ಅಂತಲೂ ಹೇಳಿದ್ದಾರೆ. ಪೋಸ್ಟಲ್ಲೂ ಅದಕ್ಕೆ ಲೇಡಿ ಗೆಟಪ್ ಹಾಕಿದ್ದಾರೆ. ಸೊ ಎಲ್ಲರಿಗೂ ಕನ್ಫ್ಯೂಸ್ ಇದೆ, ಕೆಲವ್ರಿಗೆ ಚೆನ್ನಾಗಿ ಗೊತ್ತಾಗತ್ತೆ, ಯಾಕಂದ್ರೆ ಕಾಮಿಡಿ ಕಿಲಾಡಿ ನೋಡಿರೋದ್ರಿಂದಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ನಾನೇ ಅಂತಲೂ ಗೊತ್ತಾಗತ್ತೆ.
ಹ್ಮ್ ಸರ್, ಸಿನಿಮಾಗೆ ಹೊರತುಪಡಿಸಿದ್ರೆ ಬಾಮೈದವನ್ನ ಪಾತ್ರ ನಿಮ್ಮ ಅಮುಲ್ ಬೇಬಿ ಜೊತೆ ಇರುವಂತದ್ದು ಏನಾರು ಹೇಳೋದಿತ್ತು ಅಂತಂದ್ರೆ, ಸಾಕಷ್ಟು ಸಕ್ಸಸ್ ಕೊಟ್ಟಿದೆ ಅದು, ಅದ್ರ ಬಗ್ಗೆ ಏನಾರು ಹೇಳೋದಾದ್ರೆ ನೀವು?
ಸರ್, ಇದು ಕಾಮಿಡಿ ಕಿಲಾಡಿ ಒಂದ್ ತೂಕ ಆದ್ರೆ ಬಾಮೈದ ಅನ್ನೋದು ಇನ್ನೊಂದ್ ಕಡೆ ತಕ್ಕಡಿಗೆ ಹಾಕ್ಬೇಕಾಗತ್ತೆ. ಎರಡು ಸರಿ ಸಮಾನವಾಗಿ ತೂಗುತ್ತೆ ನನ್ನ ಜರ್ನಿಗೆ. ಯಾಕಂದ್ರೆ ಕಾಮಿಡಿ ಕಿಲಾಡಿ ಒಂದ್ ದೊಡ್ಡ ಮಟ್ಟಕ್ಕೆ ಹೆಸರು ಕೊಡ್ತು, ಬಾಮೈದ ಮನೆ ಮನೆ ಮಾತಾಗೋದೆ ನಾನು. ಸೊ ವೀಕೆಂಡ್ ಬರ್ತಿದ್ದವನು ದಿನ ಟಿವಿಲಿ ಕಾಣಿಸ್ಕೊಳ್ಳೋಕೆ ಶುರು ಆದೆ. ಇದಕ್ಕೆ ಮುಖ್ಯವಾಗಿ ನಾನು thanks ಹೇಳ್ಬೇಕಾಗಿರೋದು ಜೀ ಕನ್ನಡಗೆ, ಜೊತೆಗೆ ಸ್ವಪ್ನ ಮೇಡಮ್ ಅವ್ರಿಗೆ, ರಾಘವೇಂದ್ರ ಹುಣಸೂರ್ ಅವ್ರಿಗೆ, ಶರಣಯ್ಯ ಸರ್ ಅವ್ರಿಗೆ. ಸೊ ಬಾಮೈದ ಕ್ಯಾರೆಕ್ಟರ್ ತುಂಬ ಜನ ಚಿಕ್ಕ ಮಕ್ಕಳಿಂದ ಹಿಡಿದು ನನ್ನನ್ನು ದೊಡ್ಡವರು ಕೂಡ ಗುರುತಿಸಿ, ಮೊನ್ನೆ ಯಾವುದೇ ಊರಿಗೆ ಹೋಗ್ಲಿ, ಉತ್ತರ ಕರ್ನಾಟಕ ಹೋಗ್ಬಿಟ್ರಂತೂ ನಾವು ಯಾವ ಹೋಟ್ಲಲ್ಲೂ ಊಟ ಮಾಡಲ್ಲ, ಪ್ರತಿಯೊಂದು ದಿನಾನೂ ಮನೇಲೇ ಊಟ ಮಾಡ್ತೀವಿ ಅಂದರೆ ಅವ್ರವ್ರ ಮನೆ ಕರ್ಕೊಂಡೋಗಿ ಊಟ ಹಾಕ್ತಾರೆ. ಅಷ್ಟು ಮನೆ ಮಗನ ಥರ ಇಷ್ಟಪಡ್ತಾರೆ.
ನಾವು ಬರೀ ನೀವು ಹೇಳ್ದಂಗೆ ಬರೀ ಸಣ್ಣ ಮಕ್ಳು ಮಾತ್ರ ಇಷ್ಟಪಡಲ್ಲ, ನಾನು ಕೂಡ.
Thank you.
ನನಗೆ ತುಂಬಾ ಇಷ್ಟ ಆಗುವಂತ ಕ್ಯಾರೆಕ್ಟರ್ ನಿಮ್ಮ ಮ್ಯಾನರಿಸಮ್. ಅದೇ ಒಂದ್ಸತಿ ಆ ಡೈಲಾಗ್ ನೀವು ಅಮುಲ್ ಬೇಬಿ ಜೊತೆ ಮಾತಾಡೋದು ಹೇಳಿದ್ರೆ.
ಆ ಬಾಮೈದ ಅಕ್ಕ ಬಣ್ಣ ನೋಡ್ತಾ ಇದ್ರೆ ಹಾಕೊಂಡು ಬೇಜಾನ್ ರುಬ್ಬಂಗವಳೆ ಕಣೋ. ನೋಡು, ಜಾಸ್ತಿ ಹೊತ್ತಿಲ್ಲ ಬೇಡ, ಎಸ್ಕೇಪ್ ಆಗ್ಬಿಡೋಣ. ಬಾಬಾ ಮೈದ ಬಾರೋ.
ಈಗ ರಘು ಅವರು ಕಿರುತೆರೆ ಮಾತ್ರ ಅಲ್ಲ, ಹಿರಿತೆರೆನಲ್ಲೂ ಚೆನ್ನಾಗಿ ಮಿಂಚಿ ಇನ್ನ ನಿಮ್ಮ ಸಿನಿ ಬದುಕು ತುಂಬಾ ಚೆನ್ನಾಗಾಗ್ಲಿ ಅಂತ ನಮ್ಮ ಆಶಯ ಸರ್.
ಖಂಡಿತವಾಗ್ಲೂ. ಆ್ಯಕ್ಚುಲಿ ಈಗಷ್ಟೇ ಒಂದು ಸಿನಿಮಾದ ಫಸ್ಟ್ ಲುಕ್ ಬಿಡುಗಡೆ ಮಾಡಿದ್ದೀವಿ, ರಣಾಕ್ಷ ಅಂತೇಳಿ. ಇದು RR cum thrilling cinema. ಇದಕ್ಕೆ ರಾಘವ್ ಅವರು ನಿರ್ದೇಶನ ಮಾಡಿದ್ದಾರೆ. ಅದ್ಭುತವಾಗಿ ಮೂಡ್ ಬಂದಿದೆ. ಫಸ್ಟ್ ಲುಕ್ ಆಲ್ಮೋಸ್ಟ್ ಅಲ್ಲಿ ಬಿಡುಗಡೆ ಆಗಿದೆ. ಇನ್ನೇನು ಆಡಿಯೋ ಲಾಂಚ್ ಕೂಡ ಆಗ್ತಾ ಇದೆ. 15, 16 ಅಂತ ಪ್ಲಾನಲ್ಲಿ ಇದ್ದೀವಿ. ಇದು ನಿಜವಾಗ್ಲೂ ಇಷ್ಟು ದಿನ ಏನು ಸಿರುಂಡೆ ರಘುನ್ ನೋಡಿದ್ದೀರಾ, ಕಾಮಿಡಿ ಆಗಿ ಆ ಮ್ಯಾನರಿಸಮ್ ಅಲ್ಲಿ ನೋಡಿದ್ದೀರಾ. ಈ ರಣಾಕ್ಷದಲ್ಲಿ ಬೇರೆನೇ ಥರ ಪಾತ್ರ ಆಗಿದ್ದು ಅದಕ್ಕೆ ನಾನು ಜೀವ ತುಂಬಿದ್ದೀನಿ. ಸೊ ಅತಿ ಶೀಘ್ರದಲ್ಲಿ ಅದು ಕೂಡ ನಿಮ್ಮ ಮುಂದೆ ಬರ್ತಿದೆ. ಸೊ ಆ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಮುಖ್ಯ ಆಗುತ್ತೆ. ದಯವಿಟ್ಟು ಹರಸಿ ಆಶೀರ್ವಾದಿಸಿ.
Thank you sir, all the best sir.
Thank you.
ಒಳ್ಳೇದಾಗ್ಲಿ.